Hi friends, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಲಾಸ್ಟ್ ವಿಡಿಯೋನೇ ಕಂಟಿನ್ಯೂಷನ್ ವ್ಲಾಗ್ ಮಾಡ್ತಾಯಿದ್ದೀನಿ, because long ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಹಾಕಿರಲಿಲ್ಲ ಅಷ್ಟೇ. ಸೊ ನನ್ನ ವ್ಲಾಗ್ನ ಇವತ್ತು ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಶೈಲಾರ್ ಮನೆಯಿಂದ ಬಂದ ತಕ್ಷಣ ಪ್ರೇಮ ಆಂಟಿ ಮನೇಲಿ ಕುಂಕುಮ ಇಸ್ಕೊಂಡು ಹೋಗೋಣ ಅಂತ ಬಂದೆ. ಸೊ ಇವರು ಕ್ವೀನ್ ಸೀರೆ ಬಂದ್ಬಿಟ್ಟು ಪ್ರೇಮ ಆಂಟಿಯವರ ಸೊಸೆ ಇವರು.
ಬಾರಮ್ಮ ಹೋಗೋಣ, ಕುಂಕುಮ ಕಾಯೋಣ, ಊರ ಕಾಯೋ ಮುತ್ತೈದೆ ಅಣ್ಣಮ್ಮ ಅಣ್ಣಮ್ಮ, ಬಾರಮ್ಮ ಅಣ್ಣಮ್ಮ, ಕರೆದಾಗ ಮುತ್ತೈದೆ ಹೋಗದೇನೆ ಇರಬೋದೆ, ಬಾರಮ್ಮ ಹೋಗೋಣ. ದಿನ ಬೆಳಗಾಗೆ ಪ್ರತಿ ಮುತ್ತೈದೆ ನಮ್ಮನು ತಾನೆ ನೆನಿತಾಳೆ, ಎದೆಯೊಳಗಾಗೋ ಕದನವನೆಲ್ಲ ನಮಗೆ ತಾನೆ ಹೇಳುತ್ತಾಳೆ. ನಾರಿಯ ಕುಲವಿರದೆ ಗುಡಿಗಳಿಗೆ ಬೆಳಕಿಲ್ಲ, ಭಕ್ತರೇ ಇರದಿದ್ರೆ ದೈವಗಳ ಕುಲವಿಲ್ಲ. ಅರಿಶಿನ ಕುಂಕುಮ ಹೂವು ಬಳೆ ಅಕ್ಷತೆ ಮುಡಿ ತುಂಬಿಕೊಳ್ಳೋಣ, ತಾಳಿನ ಕಾಯೋಣ, ತಾಳಿ ಕಾಯೋ ಮುತ್ತೈದೆ ಎಲ್ಲಮ್ಮ ಎಲ್ಲಮ್ಮ, ಬಾರಮ್ಮ ಎಲ್ಲಮ್ಮ, ಹೊಸಿಲು ಕಾಯೋ ಮುತ್ತೈದೆ ಲಕ್ಕಮ್ಮ ಲಕ್ಕಮ್ಮ, ಬಾಮಾತಿ ಲಕ್ಕಮ್ಮ. ವ್ರತಗಳ ಮೇಲೆ ವ್ರತಗಳ ಮಾಡಿ ಪತಿವ್ರತೆಯಾಗಿ ಬಾಳುತ್ತಾಳೆ, ಕಲ್ಲೋ ಮಣ್ಣೋ ಮರವೋ ಪಟ್ಟೋ ನಾವೇ ಎಂದು ಮುಗಿತಾಳೆ. ಅವಳ ಆ ನಂಬಿಕೆ ನಮ್ಮಗಳ ಉಸಿರಮ್ಮ, ಆ ನಂಬಿಕೆಯ ಉಳಿಸಿದರೆ ನಮಗೆ ತಾನೇ ಹೆಸರಮ್ಮ. ಕರೆದಾಗ ಮುತ್ತೈದೆ ಹೋಗದೇನೆ ಇರಬೋದೆ, ಬಾರಮ್ಮ ಹೋಗೋಣ, ಅರಿಶಿನ ಉಳಿಸೋಣ, ಊರ ಕಾಯೋ ಮುತ್ತೈದೆ ಅಣ್ಣಮ್ಮ ಅಣ್ಣಮ್ಮ, ಮಳೆಯ ಕಾಯೋ ಮುತ್ತೈದೆ ಮಾರಮ್ಮ ಮಾರಮ್ಮ, ತಾಳಿ ಕಾಯೋ ಮುತ್ತೈದೆ ಎಲ್ಲಮ್ಮ ಎಲ್ಲಮ್ಮ, ಹೊಸಿಲು ಕಾಯೋ ಮುತ್ತೈದೆ ಅಮ್ಮ ಅಟ್ಟಿ ಲಕ್ಕಮ್ಮ, ಕುಲವ ಕಾಯೋ ಮುತ್ತೈದೆ ಚೌಡಮ್ಮ ಚೌಡಮ್ಮ, ಬಸಿರು ಕಾಯೋ ಮುತ್ತೈದೆ ಬೀರಮ್ಮ ಬೀರಮ್ಮ, ಬಾಳ ಕಾಯೋ ಮುತ್ತೈದೆ ಕಾಳಮ್ಮ ಕಾಳಮ್ಮ.
ಮಂಜು ಆಂಟಿ ಮನೆಯಿಂದ ಕುಂಕುಮ ತೊಗೊಂಡು ಬಂದಮೇಲೆ ಹಾಗೆ ನನ್ನ ಫ್ರೆಂಡ್ ಫೆಬಲನು ಕೂಡ ಬಂದು ನೋಡಿ, ನಮ್ಮ ಫ್ರೆಂಡ್ ಅಪರೂಪಕ್ಕೆ ಸೀರೆ ಉಟ್ಟಿದ್ದಾಳೆ, ಅದಕ್ಕೆ ಹೇಳ್ತಾ ಇದ್ದೆ ನೋಡು ಸೀರೆ ಉಟ್ಟರೆ ಚೆನ್ನಾಗಿ ಕಾಣಿಸ್ತೀಯಾ, ಸೊ ಅವಾಗವಾಗ ಉಡ್ತಾ ಇರು ಅಂತ ಹೇಳ್ತಾ ಇದ್ದೆ ಅವಳಿಗೆ ನಾನು. ಇವರು ರಮ್ಯಾ, ನಿಮಗೆ ಗೊತ್ತಿರುತ್ತೆ, ಇವರು ಕೂಡ ನನ್ನ ರೀಲ್ಸಲ್ಲೆಲ್ಲ ನೀವು ಶಾರ್ಟ್ಸಲ್ಲೆಲ್ಲ ನೋಡಿರ್ತೀರ. ಆ್ಯಕ್ಚುಲಿ ಇದು ಈ ವಿಡಿಯೋ ಬಂದು ನೆಕ್ಸ್ಟ್ ಡೇ ವ್ಲಾಗ್ನ ನಾನು ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ ಹಬ್ಬದ ಬೆಳಗ್ಗೆ ಸ್ವಲ್ಪ ಕೆಲಸ ಕಡಿಮೆ ಇರುತ್ತೆ ಅಂದ್ಕೊಂಡ್ರೆ ಕೆಲಸ ಮತ್ತೆ ಜಾಸ್ತಿ ಇತ್ತು, ರೆಗ್ಯುಲರ್ಕ್ಕಿಂತ ಜಾಸ್ತಿನೇ ಕೆಲಸ ಇತ್ತು. ಸೊ ನಾನು ಎಲ್ಲ ಮನೆಯೆಲ್ಲ ಒರೆಸಿ ಮತ್ತೆ ಕ್ಲೀನ್ ಮಾಡಿ ಪೂಜೆ ಮಾಡಿ ಸೊಡ್ಲಿಸೋ ಅಷ್ಟರಲ್ಲಿ ನಾಲ್ಕು ಗಂಟೆ ಆಯಿತು. ಹಾಗೆ ರಮ್ಯಾ ಅಕ್ಕ, ನಿನ್ನೆ ಯಾಕಕ್ಕ ನೀವು ಬಂದಿಲ್ಲ, ನೀವೂ ಫೆಬಲ ಅಕ್ಕ, ಸೊ ಇವತ್ತು ಬನ್ನಿ ಅಕ್ಕ, ನಾವು ಮೂರು ದಿನ ಇಟ್ಟಿರ್ತೀವಿ, ನಾವು ವರಮಹಾಲಕ್ಷ್ಮಿ ಹಬ್ಬನ ನಾವು ಮೂರು ದಿನ ಮಾಡ್ತೀವಿ ಅಂತಂದರು. ಸರಿಯಪ್ಪ ಆಯಿತು, ನೀನು ಬಾ, ಹಾಗೆ ಕುಂಕುಮ ತೊಗೊಂಡು ಹೋಗಿವಂತೆ ಅಂತ ಹೇಳಿದ್ದೆ. ಸೊ ಹಾಗಾಗಿ ಬಂದು ನಾನು ನಾಲ್ಕು ಗಂಟೆಲೇನೋ ಪೂಜೆ ಮಾಡಿ ಸೊಡ್ಲಿಸ್ದೆ. ಸೊ ಇವಳು ಬರೋ ಅಷ್ಟರಲ್ಲಿ ಒಂದು ಐದು ಗಂಟೆ ಆಗಿತ್ತು. ನಾನು ಇವಳು ಎರಡನೇ ಸರಿ ಬಂದಿರೋದು. ಫಸ್ಟ್ ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಾಗ ಪಾಪ ಅವಳು ಒಂದು ಲೋಟ ನೀರು ಕುಡ್ದಿಲ್ಲ ಅಷ್ಟೇ, ಕಾಫಿ ಸಹ ಕುಡ್ದಿರಲಿಲ್ಲ, ಟೈಮ್ ಆಯಿತು ಅಂತ ಹೋಗ್ಬಿಟ್ಟಿದ್ಲು. ಅದಕ್ಕೆ ಹೇಳ್ತಾಯಿದ್ದೆ ಇವತ್ತು ಕೂತ್ಕೋ, ಈಗ ಅಟ್ಲೀಸ್ಟ್ ಒಂದು ಊಟ ಊಟ ಮಾಡು ಅಂದರೆ ಊಟ ಬೇಡ ಅಕ್ಕ, ಒಬ್ಬಟ್ಟು ತಿನ್ನೋದ್ರು ಬೇಡ ಅಂದ್ಲು. ಸೊ ಕಾಫಿನಾದರೂ ಕುಡಿದ್ಬಿಟ್ಟು ಹೋಗು ಅಂತ ಅಂದೆ. ಸೊ ಕಾಫಿ ಕೊಟ್ಟು ಹಾಗೆ ಮಾತಾಡ್ಕೊಂಡು ಕೂತಿದ್ದೆ. ಸರಿಯಪ್ಪ ಆಯಿತು ಅಂತ ಅಕ್ಕ ಟೈಮ್ ಆಗುತ್ತೆ ಅಂದ್ಲು. ಸರಿ ಅಂತ ಕುಂಕುಮ ಕೊಟ್ಟು, ಇವ್ರು ಬಂದು ಪಕ್ಕದಲ್ಲಿರೋರು ಬಂದು ಅವರ ಸಿಸ್ಟರ್ ಅಂತೆ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಅವ್ರನ್ನ, ಬಟ್ ರಮ್ಯನ ನಾನು ಸುಮಾರು ಸರಿ ನೋಡಿದ್ದೀನಿ. ರಮ್ಯಾ ನನಗೆ ಪರಿಚಯ ಆಗಿದ್ದು ಫೆಬೆಲಾ ಕಡೆಯಿಂದ. ಸೊ ಇವರೆಲ್ಲ ಕುಂಕುಮ ತೊಗೊಂಡು ಹೋದ್ಮೇಲೆ ನಾನು ಮತ್ತು ಫೆಬೆಲಾ ಮತ್ತೆ ಇವ್ರ ಮನೆಗೆ ಹೋದ್ವಿ ಕುಂಕುಮ ತೊಗೊಂಡೋದಕ್ಕೆ ಅಂತ. ಹಾಗೆ ಇನ್ನೊಂದೇನು ಅಂದರೆ ರಮ್ಯನ ಮಗನ ಬರ್ತಡೇನೂ ಕೂಡ ಇತ್ತು ಅಲ್ಲಿ, ಬಟ್ ನಾವು ಬರ್ತಡೇಗೆಲ್ಲ ಇರಲಿಲ್ಲ.
ಆ್ಯಕ್ಚುಲಿ ನನಗೆ ರಮ್ಯವ್ರ ಮನೆಗೆ ಗೊತ್ತಿರಲಿಲ್ಲ. ಸೊ ಫೆಬಲನೇ ಕರ್ಕೊಂಡು ಹೋದ್ಲು ರಮ್ಯವ್ರ ಮನೆಗೆ. ಅಲ್ಲಿ ನೋಡಿದ್ರಲ್ಲ ಹುಡುಗರೆಲ್ಲ ಹಾಯ್ ಅಂತ ಅಂದರು. ರಮ್ಯನ ಮಗ ಇವಾಗ ನೀವು ಕಾಣಿಸ್ತಾನೆ ಇಲ್ಲ ನೋಡಿ, ಇವನೇ ರಮ್ಯನ ಮಗ. ಒಂದು ಬರ್ತಡೇ ಇತ್ತು. ಸೊ ನಮಗೆ ಮುಂಚೆನೇ ಗೊತ್ತಿದ್ದರೆ ಒಂದು ಗಿಫ್ಟ್ ತೊಗೊಂಡು ಹೋಗ್ಬೋದಿತ್ತು, ಬಟ್ ನಮಗೆ ಗೊತ್ತಿರಲಿಲ್ಲ. ಅವ್ಳು ಸಡನ್ನಾಗಿ ಬಂದಾಗ ಹೇಳಿದ್ಲಲ್ವ, ಹಾಗಾಗಿ ನಾವಿಬ್ಬರೂ ಏ ಹಾಗೆ ಅಮೌಂಟ್ ಇಟ್ವಿ ಅಷ್ಟೇ. ಬಟ್ ಏನೂ ಪ್ಲ್ಯಾನ್ ಇರಲಿಲ್ಲ. ಪ್ಲ್ಯಾನ್ ಇದ್ದಿದ್ದರೆ ಖಂಡಿತ ಗಿಫ್ಟ್ ತೊಗೊಂಡು ಹೋಗ್ತಿದ್ವಿ. ರಮ್ಯನ ಕ್ಯಾ ಪಕ್ಕದಲ್ಲಿರೋದು ಅದು ಚಿಕ್ಕ ಹುಡುಗಿ, ಅದು ಎರಡನೇ ಮಗಳು. ತುಂಬ ಕ್ಯೂಟಾಗಿದ್ದಾಳೆ, ಇವನು ಕ್ಯೂಟಾಗಿದ್ದಾನೆ. ಸೊ ಹುಡುಗರೆಲ್ಲ ಹಾಗೆ ಬಾಯ್ ಅಂತ ಹೇಳ್ತಾಯಿದ್ರು. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಮ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ನೀವು ಪೂರ್ತಿ ನೋಡಿದರೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye, see you, take care, see you next vlog.